ನಮಸ್ಕಾರ ನಾನು ನಿಮ್ಮ ಸ್ನೇಹಿತರೆ ಬಾಲಿವುಡ್ ನ ಟಾಪ್ ಸೆಲೆಬ್ರಿಟಿಗಳಾದ ಸನ್ನಿ ಲಿಯೋನ್ ನಿಂದ ಹಿಡಿದು ಕನ್ನಡದ ನಟಿಯರಾದ ಐಂದ್ರಿತಾ ರೈಯಿಂದ ನಿವೇದಿತಾ ಗೌಡರವರೆಗೆ ಎಲ್ಲರೂ ಕೂಡ ವೀರೇಂದ್ರ ಪಪ್ಪಿಯ ಕೆಸಿನೋಗೆ ಹೋಗಿದ್ದು ಯಾಕೆ ಇನ್ನು ಆ ಕೆಸಿನೋದಲ್ಲಿ ನಡೀತಿದ್ದ ಅಕ್ರಮ ದಂಧೆಗಳ ಬಗ್ಗೆ ವೀರೇಂದ್ರ ಪಪ್ಪಿಯವರು ಬಾಯ್ಬಿಟ್ಟಿದ್ದಾರೆ ಇನ್ನು ಕಳೆದ ಒಂದು ತಿಂಗಳಿನಿಂದ ವೀರೇಂದ್ರ ಪಪ್ಪಿಯವರು ಇಡಿ ದಾಳಿಯಲ್ಲಿ ಸಿಲುಕಿಯೇ ತಾವು ಗಳಿಸಿದ್ದ ಸಾವಿರಾರು ಕೋಟಿ ಹಣದ ಬಗ್ಗೆ ನಾವು ನೀವೆಲ್ಲ ನೋಡೇ ಇರ್ತೀವಿ ಆದರೆ ಈಗ ಇಡಿಯ ಮುಂದೆ ಎಲ್ಲಾ ತಪ್ಪುಗಳನ್ನ ಒಪ್ಕೊಂಡಿದ್ದಾರೆ ಮತ್ತು ತಾವು ಅಕ್ರಮವಾಗಿ ಹೇಗೆ ಹಣವನ್ನ ಸಂಪಾದನೆ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನ ಬಿಟ್ಟುಕೊಟ್ಟಿದ್ದಾರೆ ನಾವು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ವಿ ವೀರೇಂದ್ರ ಪಪ್ಪಿಯವರು ಏಳು ಸಾವಿರ ಕೋಟಿ ಗಳಿಸಿದ್ದಾರೆ ಅಂತ ಆದರೆ ಈಗ ಬಯಲಿಗೆ ಬಂದಿರೋ ಮಾಹಿತಿ ಏನಂದ್ರೆ ಕಳೆದ ಒಂದೇ ವರ್ಷದಲ್ಲಿ ಇಪ್ಪತ್ತು ಸಾವಿರ ಕೋಟಿಯನ್ನ ಗಳಿಸಿದ್ದಾರೆ ಇನ್ನು ಅಳಿಯನ ನಿಜ ಬಣ್ಣ ಬಯಲಾಗುತ್ತಿದ್ದಂತೆಯೇ ನಟ ದೊಡ್ಡಣ್ಣರವರು ಈಗ ಮೊದಲ ಬಾರಿಗೆ ಅಳಿಯನ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ ಅಸಲಿಗೆ ದೊಡ್ಡಣ್ಣರವರು ಹೇಳಿದಾದ್ರೂ ಏನು ಇನ್ನಾದರೂ ವೀರೇಂದ್ರ ಪಪ್ಪಿಯನ್ನ ಕಾಂಗ್ರೆಸ್ನಿಂದ ಕಿತ್ತಾಕ್ತಾರಾ ಇದರ ಬಗ್ಗೆ ಸಿದ್ದರಾಮಯ್ಯನವರು ಮತ್ತು ಡಿಕೆ ಶಿವಕುಮಾರ್ ಅವರು ಹೇಳಿದ್ದೇನು ಅಂತ ನೋಡುವ ಮುನ್ನ ಈ ರೀತಿ ರಾತ್ರೋರಾತ್ರಿ ಜನರ ದುಡ್ಡನ್ನ ಕೊಳ್ಳೆ ಹೊಡೆದು ಶ್ರೀಮಂತರಾಗುವ ಎಲ್ಲಾ ರಾಜಕಾರಣಿಗಳ ಮನೆ ಮೇಲೂ ರೇಡ್ ಆಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಇನ್ನು ವೀರೇಂದ್ರ ಪಪ್ಪಿ ಅವರ ಎಲ್ಲಾ ಸಾವಿರಾರು ಕೋಟಿಗಳನ್ನ ಸರ್ಕಾರ ಮುಟ್ಟುಗೋಲು ಹಾಕೊಂಡು ಬಡವರಿಗೆ ಹಂಚಬೇಕಾ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ ಇಲ್ಲ ಅನ್ನೋ ಹಾಗಿದ್ರೆನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಸ್ನೇಹಿತರೆ ಇಲ್ಲಿ ಕಾಣಿಸ್ತಿರೋ ವ್ಯಕ್ತಿ ಹೇಗಿದ್ದೋನೋ ಈಗ ಹೇಗಾದ ಗೊತ್ತಾ ನೀವೇ ನೋಡಿ ಈತ ಬಿಸ್ನೆಸ್ ಮಾಡಿಕೊಂಡು ಹೆಂಡತಿ ಮಕ್ಕಳ ಜೊತೆ ಜೋರಾಗಿದ್ದ ಈಗ ಲಾರಿ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಿದ್ದಾನೆ ಈತ ಕೂಡ ವೀರೇಂದ್ರ ಪಪ್ಪಿಯವರ ಬೆಟ್ಟಿಂಗ್ ಆಪ್ ನಲ್ಲಿ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿಯನ್ನ ಕಳೆದ ಈ ರೀತಿ ಒಂದಲ್ಲ ಎರಡಲ್ಲ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದಿವೆ ಆದ್ರೆ ವೀರೇಂದ್ರ ಪಪ್ಪಿಯವರ ಮನೆಯಲ್ಲಿ ಗೋಲ್ಡ್ ಬಿಸ್ಕೆಟ್ಗಳೇ ಮೊನ್ನೆ ಇಪ್ಪತ್ತೊಂದು ಕೆ ಜಿ ಸಿಕ್ಕಿವೆ ಅದನ್ನ ಇಡಿ ಅವರು ಆ ಬಿಸ್ಕೆಟ್ ಇಡಿ ಅಂತ ಜೋಡಿಸಿ ಫೋಟೋವನ್ನು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ ಮನೆಯಲ್ಲಿ ಓಡಾಡೋಕೆ ಅಂತ ಒಂದು ಕಾರ್ ಇರುತ್ತೆ ಅತಿ ಶ್ರೀಮಂತರೆ ಅಂದ್ರೆ ನಾಲ್ಕರಿಂದ ಐದು ಕಾರ್ಗಳು ಇರುತ್ತವೆ ಆದ್ರೆ ಈ ವೀರೇಂದ್ರ ಪಪ್ಪಿ ಮನೆಯಲ್ಲಿ ನೀವು ಇಲ್ಲಿ ನೋಡಬಹುದು ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತೆರಡು ಕಾರ್ಗಳಿವೆ ಅಚ್ಚರಿಯ ಸಂಗತಿ ಏನೆಂದ್ರೆ ಎಲ್ಲಾ ಕಾರ್ಗಳಿಗೂ ಅನ್ನುವ ಒಂದು ಕಾರ್ ನಂಬರೇ ಇದೆ ಈ ನಂಬರ್ ಪಡೆಯೋದಕ್ಕೂ ಕೂಡ ಇವರು ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡಿದ್ದಾರೆ ಅತಿ ಹೆಚ್ಚು ಬೆಲೆ ಬಾಳುವ ಕಾರ್ನ ರೇಟ್ ಆರು ಕೋಟಿ ರೂಪಾಯಿ ನೀವು ಬರೀ ಕಾರ್ಗಳು ಗಳು ಇನ್ನು ಇವರ ಬಳಿ ಪ್ಯೂರ್ ಗೋಲ್ಡ್ ವಿತ್ ಡೈಮಂಡ್ ಗಳ ಕೋಟಿಗಟ್ಟಲೆ ಬೆಲೆ ಬಾಳುವ ವಾಚ್ ಗಳು ಕೂಡ ಇದ್ದಾವೆ ಸ್ನೇಹಿತರೆ ನಾವು ನೀವೆಲ್ಲ ಕಷ್ಟಪಟ್ಟು ಜೀವನ ಇಡೀ ಸಂಪಾದಿಸಿದ್ರು ಕೂಡ ಒಂದೇ ಒಂದು ಕೋಟಿ ರೂಪಾಯಿ ದುಡಿಯೋದೇ ಕಷ್ಟ ಆದರೆ ಈ ಕಂತ್ರಿ ರಾಜಕಾರಣಿಗಳು ಕೋಟಿ ಆಸ್ತಿ ಮಾಡಿ ಅವರ ಹತ್ತು ತಲೆಮಾರನ್ನು ಕೂತು ತಿನ್ನು ಹಾಗೆ ಹಣ ಮಾಡುತ್ತಾರೆ ಇದೇ ರೀತಿಯೇ ಈ ವೀರೇಂದ್ರ ಪಪ್ಪಿ ಕೇವಲ ಒಂದು ವರ್ಷದಲ್ಲಿ ಏಳು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿ ದುಡಿದಿದ್ದಾನೆ ಮತ್ತು ಆ ಹಣವನ್ನು ಸಿಕ್ಕ ಸಿಕ್ಕವರಿಗೆ ಟ್ರಾನ್ಸ್ಫರ್ ಮಾಡಿ ಕಪ್ಪು ಹಣವನ್ನ ವೈಟ್ ಮನಿ ಮಾಡಿ ಬದಲಾಯಿಸಿದ್ದಾನೆ ಇನ್ನು ಇದನ್ನೆಲ್ಲ ಹೇಗೆ ದುಡಿದಿದ್ದಾನೆ ಗೊತ್ತಾ ಆ ಕಂಪ್ಲೀಟ್ ಡೀಟೇಲ್ಸ್ ನೋಡುವ ಮುನ್ನ ಮೊದಲು ಈ ವೀರೇಂದ್ರ ಪಪ್ಪಿ ಯಾರು ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ ವೀರೇಂದ್ರ ಪಪ್ಪಿ ಅವರು ಪ್ರಸ್ತುತ ಕಾಂಗ್ರೆಸ್ ಶಾಸಕರು ಈ ಹಿಂದೆ ನಿಂದ ಕೂಡ ಸ್ಪರ್ಧಿಸಿದ್ರು ಆಗ ಸೋಲನ್ನ ಅನುಭವಿಸಿದ್ರು ನಂತರ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನ ಪಡೆದುಕೊಂಡು ಗೆಲುವನ್ನು ಸಾಧಿಸಿದ್ರು ಇನ್ನು ಚಿತ್ರನಟ ದೊಡ್ಡಣ್ಣನವರ ಅಳಿಯ ಕೂಡ ಹೌದು ಈ ವೀರೇಂದ್ರ ಪಪ್ಪಿಯವರು ಇನ್ನು ವೀರೇಂದ್ರ ಪಪ್ಪಿ ಅವರ ತಂದೆ ಚಳಕೆರೆಯವರು ಮೊದಲು ಇವರು ತೈಲ ಗಿರಣಿ ಅಂಗಡಿಯನ್ನ ಇಟ್ಕೊಂಡಿದ್ರು ಅದಾದ ಮೇಲೆ ಸ್ವಲ್ಪ ದಿನಗಳ ಕಾಲ ಚೆನ್ನಾಗಿ ನಡೀತು ಆಮೇಲೆ ಲಾಸ್ ಅನ್ನ ಅನುಭವಿಸ್ತಾರೆ ನಂತರ ಬೇರೆಯವರ ಗಿರಣಿಯಲ್ಲಿ ಕೆಲಸವನ್ನ ಕೂಡ ಮಾಡಿರ್ತಾರೆ ಎಲ್ಲ ಕೂಡ ಚೆನ್ನಾಗಿದ್ದು ಆಮೇಲೆ ನಂತರದ ದಿನಗಳಲ್ಲಿ ವಿಪರೀತ ನಷ್ಟವನ್ನ ಅನುಭವಿಸುತ್ತಾರೆ ವೀರೇಂದ್ರ ಪಪ್ಪಿಗೆ ಈಗ ಮದುವೆಯಾಗಿ ಎರಡು ಹೆಣ್ಣು ಮಕ್ಕಳಿದ್ದಾರೆ ಹೆಂಡತಿ ಹೆಸರು ಬಂದು ಅಂತ ಇನ್ನು ವೀರೇಂದ್ರ ಪಪ್ಪಿಯವರು ಮುಂಚೆನೆ ಎಜುಕೇಷನ್ ಎಲ್ಲವನ್ನ ಮುಗಿಸಿ ಗೋವಾಕ್ಕೆ ಹೋಗಿ ಕೆಸಿನೋ ಬೆಟ್ಟಿಂಗ್ ದಂಧೆ ಶುರು ಮಾಡಿದರು ಇದರ ಮುಖಾಂತರ ಹಣವನ್ನು ಮಾಡ್ತಿದ್ರು ನಂತರ ರಾಜಕೀಯಕ್ಕೆ ಮತ್ತು ರಿಯಲ್ ಎಸ್ಟೇಟ್ಗೆ ಈ ರೀತಿ ಎಂಟ್ರಿಯನ್ನು ಕೊಡ್ತಾರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದ್ದಾರೆ ಇನ್ನು ಎರಡು ಸಾವಿರದ ಹದಿನಾರರಲ್ಲೂ ಕೂಡ ಇವರ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು ಅದು ಒಂದು ಡಿಮಾನಿಟೈಸೇಷನ್ ಆದಂತಹ ಸಂದರ್ಭ ನೋಟ್ ಬ್ಯಾನ್ ಆದಂತಹ ಟೈಮ್ ಅದು ಸಿಬಿಐ ಅಧಿಕಾರಿಗಳು ವಿಶೇಷವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ರು ಆಗ ಯಾರಾದ್ರೂ ಮನೆಯಲ್ಲಿ ಹಣ ಸಿಗುತ್ತಾ ಅಂತ ಆಗ ವೀರೇಂದ್ರ ಪಪ್ಪಿ ಅವರ ಮನೆಯ ಒಂದು ಬಾತ್ರೂಮ್ನ ಗೋಡೆಯ ಒಳಗಡೆ ಒಂದು ಲಾಕರ್ ಇರುತ್ತೆ ಅದರ ಒಳಗಡೆ ಬರೋಬ್ಬರಿ ಐದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನಗದು ಸಿಗುತ್ತೆ ಅದು ಕೂಡ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ಹೊಸ ನೋಟ್ಗಳು ಗರಿಗರಿಯಾಗಿ ಪತ್ತೆಯಾಗ್ತವೆ ಈ ಒಂದು ಪ್ರಕರಣ ದಾಖಲಾಗುತ್ತೆ ವೀರೇಂದ್ರ ಪಪ್ಪಿಯವರ ಹೆಸರಿನಲ್ಲಿ ಒಂದು ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ ನಂತರ ಬಿ ರಿಪೋರ್ಟ್ ಹಾಕ್ತಾರೆ ಸಾಕ್ಷ್ಯಗಳು ಏನೂ ಸಿಗೋದಿಲ್ಲ ಅಂತ ಹೇಳಿ ಅವ್ರನ್ನ ಬಿಟ್ಟುಬಿಡ್ತಾರೆ ವೀರೇಂದ್ರ ಪಪ್ಪಿ ಅವರು ಆಮೇಲೆ ಸುದ್ದಿ ಆಗ್ತಾರೆ ಬಹಳಷ್ಟು ಫೇಮಸ್ ಆಗಿಬಿಡ್ತಾರೆ ಇನ್ನು ಆಸ್ತಿ ಪಾಸ್ತಿ ವಿಚಾರಕ್ಕೆ ಬರೋದಾದರೆ ಚುನಾವಣೆಯ ಒಂದು ಸಂದರ್ಭದಲ್ಲಿ ಅವರೇ ಘೋಷಿಸಿಕೊಂಡಂತಹ ಒಂದು ಆಸ್ತಿಯ ಒಂದು ಮೌಲ್ಯ ಎಷ್ಟು ಅಂತಂದರೆ ಅಫಿಡೆವಿಟ್ನಲ್ಲಿ ತೋರಿಸಿರೋದು ನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಒಡೆಯ ಈ ವೀರೇಂದ್ರ ಪಪ್ಪಿಯವರು ಇವರು ಹಣ ಸಂಪಾದಿಸಿರೋದು ಬೆಟ್ಟಿಂಗ್ ದಂಧೆ ಕ್ಯಾಸಿನೋ ಮುಖಾಂತರ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಿದೆ ಇಪ್ಪತ್ತೊಂದು ಕೆಜಿ ಚಿನ್ನ ಮತ್ತು ಐಷಾರಾಮಿ ಕಾರ್ಗಳು ಎಂಬತ್ತೆಂಟು ವಾಸದ ಮನೆಯ ಒಡೆಯ ವೀರೇಂದ್ರ ಪಪ್ಪಿ ಅವರು ವೀರೇಂದ್ರ ಪಪ್ಪಿ ಅವರ ಕಂಪನಿಗಳು ಯಾವ್ದಾವುದು ಅಂತ ನೋಡೋದಾದ್ರೆ ಎ ಜೆ ಗೋಲ್ಡ್ ಅಂಡ್ ಸಿಲ್ವರ್ ರಿಫೈನರಿ ಕೇಸರಿ ಜ್ಯುವೆಲ್ಲರಿ ಮಾರ್ಕೆಟಿಂಗ್ ಎಸ್ಎಂಎಲ್ ಸ್ಟೋನ್ ಕ್ರಷರ್ಸ್ ಪಪ್ಪೀಸ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಈ ರೀತಿ ಲೆಕ್ಕವಿಲ್ಲದಷ್ಟು ಕಂಪನಿಗಳಿವೆ ಎಂಬತ್ತೆಂಟು ಸೈಟ್ಗಳಿವೆ ಇನ್ನು ಘೋಷಿಸದೇ ಇರುವಂತಹ ಆಸ್ತಿ ಹತ್ತು ಪಟ್ಟು ಹೆಚ್ಚು ಇರೋದು ಸಾಧ್ಯತೆ ಕೂಡ ಇದೆ ಅದೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ ನಿಮಗೆ ಗೊತ್ತಿರುತ್ತೆ ಇನ್ನು ಕ್ಯಾಸಿನೋ ವಿಷಯಕ್ಕೆ ಬರೋದಾದ್ರೆ ಪಪೀಸ್ ಕ್ಯಾಸಿನೋ ಓಷನ್ ರಿವರ್ಸ್ ಕ್ಯಾಸಿನೋ ಬಿಟ್ ಡ್ಯಾಡಿ ಕ್ಯಾಸಿನೋ ಎಲ್ಲಾ ಕ್ಯಾಸಿನೋಗಳು ಇವರುತ್ತೆ ಈ ಕ್ಯಾಸಿನೋಗಳಲ್ಲಿ ದುಡ್ಡು ಕಳೆದುಕೊಂಡು ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದ್ಬಿಟ್ಟಿವೆ ಇನ್ನು ಈ ವೀರೇಂದ್ರ ಪಪ್ಪಿಯ ಹತ್ತಿರ ಒಂಬತ್ತು ಬ್ಯಾಂಕ್ ಅಕೌಂಟ್ಗಳಿವೆ ಒಂಬತ್ತು ಬ್ಯಾಂಕ್ ಅಕೌಂಟ್ ನಲ್ಲಿ ಒಟ್ಟು ನಲವತ್ತು ಕೋಟಿ ರೂಪಾಯಿ ದುಡ್ಡಿಟ್ಟಿದ್ದಾರೆ ಇನ್ನು ವೀರೇಂದ್ರ ಪಪ್ಪಿ ಅವರು ಜನರನ್ನ ಅಟ್ರಾಕ್ಟ್ ಮಾಡಲು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಬಳಸ್ಕೊಳ್ತಿದ್ರು ಅಯಂದ್ರಿತಾ ರೈ ಸನ್ನಿ ಲಿಯೋನ್ ಮತ್ತು ನಿವೇದಿತಾ ಗೌಡ ಸೇರಿದಂತೆ ಅನೇಕ ನಟಿಯರು ಇಲ್ಲಿಗೆ ಹೋಗಿ ಪ್ರಮೋಷನ್ ನ ಮಾಡುತ್ತಿದ್ರು ಅವರನ್ನ ನೋಡಿ ಅವರ ಫಾಲೋವರ್ಸ್ ಕೂಡ ಈ ಆನ್ಲೈನ್ ಗೇಮ್ಗಳು ಮತ್ತು ಆಪ್ಗಳಲ್ಲಿ ಆಟ ಆಡಿ ಹಣವನ್ನ ಕಳ್ಕೊಂಡಿದ್ರು ಸ್ನೇಹಿತರೆ ಶಾಕಿಂಗ್ ವಿಷಯ ಏನಂದ್ರೆ ಕಳೆದ ವರ್ಷ ಒಂದೇ ಒಂದು ಬೆಟ್ಟಿಂಗ್ ಆಪ್ನಲ್ಲಿ ವೀರೇಂದ್ರ ಪಪ್ಪಿಯವರು ಏಳುವರೆ ಸಾವಿರ ಕೋಟಿ ಹಣವನ್ನು ಗಳಿಸಿದ್ದಾರೆ ಮತ್ತು ಒಟ್ಟಾರೆ ಒಂಬತ್ತು ಆಪ್ಗಳಲ್ಲಿ ಒಂದೇ ವರ್ಷದಲ್ಲಿ ಇಪ್ಪತ್ತು ಸಾವಿರ ಕೋಟಿಯನ್ನ ಗಳಿಸಿದ್ದಾರೆ ಈ ಎಲ್ಲ ಹಣವನ್ನ ವಿದೇಶಗಳಿಗೆ ಕಳಿಸಿ ಹವಾಲಾದ ಮುಖಾಂತರ ಭಾರತಕ್ಕೆ ತರಲು ಹೋದಾಗ ಇಡಿಗೆ ಸಿಕ್ಕಾಕೊಂಡಿದ್ದಾರೆ ವೀರೇಂದ್ರ ಪಪ್ಪಿಯವರು ಈ ಹಣದಲ್ಲಿ ಆರು ಸಾವಿರ ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಜನರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಇನ್ನು ವೀರೇಂದ್ರ ಪಪ್ಪಿಯ ತಮ್ಮನಾದ ತಿಪ್ಪೇಸ್ವಾಮಿಯೇ ಈ ಎಲ್ಲಾ ಅಕ್ರಮ ದಂಧೆಗಳಿಗೆ ಕಿಂಗ್ ಪಿನ್ ಆಗಿದ್ರು ಇನ್ನು ಅವರ ತಮ್ಮ ಭಾರತದಲ್ಲಿ ಮಾತ್ರವಲ್ಲ ಈ ಹಣದಿಂದ ದುಬೈನಲ್ಲಿ ಕೂಡ ವಹಿವಾಟುಗಳನ್ನು ಮಾಡ್ತಿದ್ರು ಏಳು ಸಾವಿರ ಕೋಟಿ ಅಂದ್ರೆ ಯೋಚನೆ ಮಾಡಿ ಸ್ನೇಹಿತರೆ ಎಷ್ಟು ಲಕ್ಷ ಜನ ಹಣ ಕಳ್ಕೊಂಡಿರಬಹುದು ಅದರಲ್ಲಿ ಎಷ್ಟು ಸಾವಿರ ಕುಟುಂಬಗಳು ಬೀದಿಗೆ ಬಂದಿರಬಹುದು ಇವೆಲ್ಲದಕ್ಕೂ ಯಾರು ಹೊಣೆ ಈ ವೀರೇಂದ್ರ ಪಪ್ಪಿ ತಾನೆ ಇನ್ನು ಈತನ ಅಸಲಿ ಬಂಡವಾಳ ಬಯಲಾಗುತ್ತಿದ್ದಂತೆಯೇ ನಟ ದೊಡ್ಡಣ್ಣನವರು ಇದರ ಬಗ್ಗೆ ಮಾತನಾಡಿದ್ದಾರೆ ನನ್ನ ಅಳಿಯನ ಮೇಲೆ ಇಡಿ ದಾಳಿ ಇದೇನೋ ಮೊದಲನೇ ಸರಿಯಲ್ಲ ಈ ಹಿಂದೆ ಕೂಡ ಇಡಿ ದಾಳಿ ಆಗಿತ್ತು ಆಗ್ಲೂ ಕೂಡ ಹಣ ಸೀಸ್ ಮಾಡಿದ್ರು ಇದನ್ನ ಅವರು ಕಾನೂನಾತ್ಮಕವಾಗಿ ಎದುರಿಸುತ್ತಾರೆ ನನ್ನ ಅಳಿಯ ಯಾರಿಗೂ ಸಹ ಮೋಸ ಮಾಡಿಲ್ಲ ಬಿಸ್ನೆಸ್ಗಳಿಂದ ಕೃಷಿಯಿಂದ ಈ ಹಣವನ್ನು ಗಳಿಸಿದ್ದಾರೆ ಇದರಲ್ಲಿ ತಪ್ಪೇನಿಲ್ಲ ನನ್ನ ಅಳಿಯನ್ನ ಬೆಳವಣಿಗೆ ಕಂಡು ಕೆಲವರು ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಮಾಡುತ್ತಿದ್ದಾರೆ ಎಲ್ಲವನ್ನೂ ಆ ಭಗವಂತಾನೇ ನೋಡ್ಕೋತಾನೆ ಎಂದು ಹೇಳಿದ್ದಾರೆ ಮತ್ತೊಂದು ಕಡೆ ಇಡಿ ತನಿಖೆಯಲ್ಲಿ ಸಾವಿರಾರು ಕೋಟಿ ಗಳಿಸಿರುವ ಬಗ್ಗೆ ವರದಿ ಆಗುತ್ತಿದ್ದಂತೆಯೇ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರತಿಕ್ರಿಯಿಸಿದ್ದಾರೆ ಈ ಬಿಜೆಪಿಯವರು ಮತ್ತು ಮೋದಿ ಕೇವಲ ಕಾಂಗ್ರೆಸ್ನವರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ ಏನ್ ಬಿಜೆಪಿ ಎಂಎಲ್ ಎ ಮಿನಿಸ್ಟರ್ಗಳ ಹತ್ರ ದುಡ್ಡಿಲ್ವಾ ಯಾಕೆ ಯಾವಾಗ್ಲೂ ಕಾಂಗ್ರೆಸ್ನೇ ಟಾರ್ಗೆಟ್ ಮಾಡ್ತಾರೆ ಇನ್ನು ಅವರನ್ನು ಪಕ್ಷದಿಂದ ಕಿತ್ತಾಕ್ತೀರಾ ಅಂದಿದ್ದಕ್ಕೆ ಅವರು ಏನ್ ತಪ್ಪು ಮಾಡಿದ್ದಾರೆ ಕಿತ್ತಾಕೋಕೆ ಎಂದು ಅಸಡ್ಡೆಯಿಂದ ಉತ್ತರಿಸಿದ್ದಾರೆ ಅಲ್ಲ ಲಕ್ಷಾಂತರ ಕುಟುಂಬಗಳನ್ನ ಹಾಳು ಮಾಡಿ ಗಳಿಸಿರೋ ಹಣ ಇದು ಆದ್ರೆ ರಾಹುಲ್ ಗಾಂಧಿಗೆ ಇದು ತಪ್ಪಲ್ವಂತೆ ನಮ್ಮ ದೇಶದಲ್ಲಿ ಇಂತಹ ಭ್ರಷ್ಟ ರಾಜಕಾರಣಿಗಳಿರೋದಕ್ಕೇನೆ ನಮ್ಮ ದೇಶ ಉದ್ಧಾರ ಆಗ್ತಿಲ್ಲ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ವಿಡಿಯೋವನ್ನು ಆದಷ್ಟು ಜನರಿಗೆ ದಯವಿಟ್ಟು ಶೇರ್ ಮಾಡಿ ಧನ್ಯವಾದಗಳು